ರೈತನನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಬಿಜೆಪಿ ನಗರದ ಘಟಕದ ಅಧ್ಯಕ್ಷ ಸಿ ಜಯರಾಜ್ ಅವರು ರೈತ ಹಾಗೂ ರಾಸುಗಳಿಗಾಗಿ ಮಕರ ಸಂಕ್ರಾಂತಿಯ ವಿಶೇಷ ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಹಮ್ಮಿಕೊಂಡಿದ್ದರು. ಸಿ ಜಯರಾಜ್ ಅವರು ತಮ್ಮ ತಾಯಿಯ ಸವಿನೆನಪಿಗಾಗಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಆಯೋಜಿಸುತ್ತಿರುವ ಸಂಕ್ರಾಂತಿ ಕಾರ್ಯಕ್ರಮ ಹೊಸಕೋಟೆ ನಗರದ ಚನ್ನಭೈರೇಗೌಡ ಕ್ರೀಡಾಂಗಣದಲ್ಲಿ ನಡೆದಿದ್ದು, ಈ ಬಾರಿ ಸಖತ್ ಸಂಭ್ರಮದಿಂದ ಕೂಡಿತ್ತು. ವಿಶೇಷವೆಂದರೆ ಕಾರ್ಯಕ್ರಮದ ಅಂಗವಾಗಿ ವಿದೇಶಿಯ ಚಿಯರ್ ಗರ್ಲ್ ಹಾಗೂ ಯಕ್ಷಗಾನ ವೇಷಧಾರಿಗಳೊಂದಿಗೆ ರಾಸುಗಳು ಕೂಡ ರ್ಯಾಂಪ್ ವಾಕ್ ಮಾಡಿ ಗಮನ ಸೆಳೆದವು. ಸ್ಟೇಜ್ ಮೇಲೆ ಹಸು ಎತ್ತುಗಳ ಜೊತೆಗೆ ಮಾಲೀಕರು ಕೂಡ ರ್ಯಾಂಪ್ ವಾಕ್ ಮಾಡಿ ಗಮನ ಸೆಳೆದರು. ರ್ಯಾಂಪ್ ವಾಕ್ ನಂತರ ಜಾನುವಾರುಗಳ ಮೇಲೆ ಹೂಮಳೆ ಸುರಿಸಿ, ಶಾಲು ಹೊದಿಸಿ ವಿಶೇಷ ಸನ್ಮಾನ ಮಾಡಲಾಯಿತು. ಜೊತೆಗೆ ಐದು ಸಾವಿರಕ್ಕೂ ಹೆಚ್ಚು ರಾಸುಗಳಿಗೆ ಉಚಿತವಾಗಿ ತಿಂಡಿ, ಬೂಸ, ಉಡುಗೊರೆಗಳನ್ನು ನೀಡಲಾಯಿತು.
ನಮ್ಮ ತಾಯಿ ತೀರೋಗಿ ಹತ್ತು ವರ್ಷ ಆಯಿತು. ಹತ್ತು ವರ್ಷ ನಾವು ತಾಯಿನ ಈ ಗೋಗಳಲ್ಲಿ ಕಾಣ್ತೇವೆ. ನಮ್ಗೆ ಈ ಕಾರ್ಯಕ್ರಮ ಮಾಡೋಕ್ಕೆ ಮುಖ್ಯವಾಗಿ ಪ್ರೇರೇಪಣೆ ಅಂದರೆ ನಮ್ಮ ತಾಯಿನೇ. ತಾಯಿ ಹೇಳೋರು, ನಾನು ಒಂದು ಹಸು ಸಾಕಿದ್ದೆ, ಆ ಹಸು ತಗೊಂಡೋಗೋವಾಗ ಅದು ಹೋಗ್ತಾನೆ ಇರಲಿಲ್ಲ, ಆದರೂ ಎಳ್ಕೊಂಡೋದ್ರು. ಕಷ್ಟದಿಂದ ಹಸು ಮಾರ್ ಮಾರಿದ್ವಿ ಅಂತ ನಮ್ಮ ತಾಯಿ ಹೇಳಿದ ಒಂದು ಮಾತುಗಳು. ಮತ್ತು ಸಂಕ್ರಾಂತಿ ಹಬ್ಬ ಧರ್ಮರಾಯ ದೇವಸ್ಥಾನ ಮೇಲಿನಪೇಟೆಯಲ್ಲಿ ಧರ್ಮರಾಯ ಮೊದಲು ಸಾವಿರಾರು ಹಸು ಬರೋದು, ಕಾರ್ಯಕ್ರಮನ ಅದು ಮೂರು ಹಸು ಹತ್ತು ಹಸುಗೆ ಬಂತು. ಆ ಕಾರ್ಯಕ್ರಮ ದೇವಸ್ಥಾನದಲ್ಲಿ ಒಪ್ಕೊಂಡು ಆ ತಾಯಿ ಜ್ಞಾಪಕಾರ್ಥವಾಗಿ, ಯಾಕಂದರೆ ಈ ಹಸುಗಳಲ್ಲಿ ನಾವು ತಾಯಿ ಕಾಣ್ತೀವಿ. ಈ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ತಾಯಿ ಈ ಕಾರ್ಯಕ್ರಮ ಮಾಡ್ದಂಗೆ, ಗೋವುಗಳ ಕಾರ್ಯಕ್ರಮ ಮಾಡಿದ್ರೆ ಇದು ತಾಯಿಯ ಕಾರ್ಯಕ್ರಮ. ಅದನ್ನು ಹೇಳಿದ್ದು ಮರ್ತಿದ್ದೆ. ಎಲ್ಲರ ತಾಯಿ, ತಾಯಿ ಅಂದ್ರೆ ಯಾರ್ಯಾರಿಗಿಲ್ಲ, ತಾಯಿ ಯಾರ್ಯಾರಿಗಿದ್ದಾರೆ ಈ ಗೋವುಗಳಲ್ಲಿ ಕಾಣ್ಬೇಕಂತ ತಮ್ಮನ್ನೆಲ್ಲರನ್ನೂ ಕೇಳ್ಕೊತೇನೆ. ನಮಸ್ಕಾರ.
ಇನ್ನು ಈ ವಿಶೇಷ ಕಾರ್ಯಕ್ರಮ ನೋಡಲು ಜನರು ಮುಗಿಬಿದ್ದಿದ್ದ ದೃಶ್ಯಗಳು ಕಂಡುಬಂದವು. ಸುತ್ತಮುತ್ತಲು ಜನರು ಗುಂಪು ಗುಂಪಾಗಿ ಕುಟುಂಬ ಸಮೇತ ಆಗಮಿಸಿ ರ್ಯಾಂಪ್ ವಾಕ್ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೀಕ್ಷಣೆ ಮಾಡಿದರು. Nine live news, Hosakote.